ನನಗೆ ಅತ್ಯಂತ ಸಂತೋಷ ಆಗಿದೆ. ನಮ್ಮ ಅಂಜನ್ನು, ಹೇಮಂತ ಇವರಿಬ್ಬರು ಬಹಳ ಕ್ರಿಯಾಶೀಲವಾಗಿ ಮಾಡಲೇಬೇಕು ಇದು ಅಂತೇಳಿ, ಹೇಮಾವತಿ ಹೆಸರನ್ನ ಇಡಬೇಕು ಅಂತೇಳಿ ಹಠ ಮಾಡಿದವರು ಅವರು. ಅವರ ಪ್ರಯತ್ನ ಒಳ್ಳೆ ಪ್ರಯತ್ನ. ಇದ್ರದ್ದು ಒಂದು ಒಂದು ವಿಶೇಷತೆ ಅಂತ ಹೇಳಿದ್ರೆ, ನಾವೆಲ್ಲ ಹೆಂಗಸ್ರ ಕಾಟ ಕೊಡ್ತಿದ್ರು ಅಂತೇಳಿ ಬಾವಿಲಿ ಹೋಗಿ ನೀರ್ ಸೇದ್ಕೊಂಬತ್ತಿದ್ವಿ, ಅಡ್ಡೆಲಿ ಹೊತ್ಕೊಂಬತ್ತಿದ್ವಿ, ಬಿಂದಿಗೆಲಿ ಹೊತ್ಕೊಂಬತ್ತಿದ್ವಿ, ನೆತ್ತಿ ಮೇಲೆ ಹೊತ್ಕೊಂಬತ್ತಿದ್ವಿ. ಇವತ್ತೇನಿಲ್ಲ, ಮನೆ ಬಾಗಿಲಿಗೆ ನೀರ್ ಬರೋ ಅಂಥದ್ದು. ಅದ್ರಲ್ಲಿ ಹೆಂಗೆ ಅಂದ್ರೆ ಒಂದ್ ರೂಪಾಯಿಗೆ ಒಂದ್ ಲೀಟ್ರು, ಒಂದ್ ಲೀಟ್ರ್ ಬರ್ತದೆ, ಎರಡು ರೂಪಾಯಿಗೆ ಎರಡು ಲೀಟ್ರ್ ಬರುತ್ತೆ, ಐದು ರೂಪಾಯಿಗೆ ಇಪ್ಪತ್ತು ಲೀಟ್ರ್ ನೀರು ಬರ್ತದೆ. ಸೊ ಈ ರೀತಿಯಾಗಿ ಹೊಸ, ಹೌದು, ಪ್ರಥಮವಾಗಿ ಈ ತರ ತಾಂತ್ರಿಕವಾಗಿ ಆ, ಸಹಾಯ ಆಗ್ತಕ್ಕಂಥ ರೀತಿಯಲ್ಲಿ ಆ ತಾಂತ್ರಿಕತೆಯನ್ನು ಅಳವಡಿಸ್ಕೊಂಡಿರ್ತಕ್ಕಂಥದ್ದು ಬಹಳ ಒಳ್ಳೆಯ ವಿಚಾರ ಅಂತಕ್ಕಂಥ ಮಾತನ್ನ ಹೇಳಿ, ಇದನ್ನ ಜನ ಫೋನ್ pay phone ಪೇಗೂ ಫೋನ್ ಪೇಗೂ ಕೂಡ ಬರ್ತಾ ಇದೆ ಅಂತ ಹೇಳಿ ಹೇಳ್ತಾರೆ.
PhonePe, Google
ಸೊ ಹಾಗಾಗಿ ಇದನ್ನ ಹೆಚ್ಚು ಬಳಸುವಂತ ಕೆಲಸವನ್ನು ಮಾಡಲಿ. ಆಮೇಲೆ ಯಾವುದೇ ರೀತಿಯಲ್ಲೂ ಕೂಡ ಕೆಡದೆ ಇರತಕ್ಕಂಥ ರೀತಿಯಲ್ಲಿ ಅದನ್ನ ಕಾಪಾಡ್ಕೊಂಡು ಹೋಗ್ಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನಗೆ ಅತ್ಯಂತ ಸಂತೋಷ ಆಗಿದೆ. ನಮ್ಮ ಅಂಜನ್ನು, ಹೇಮಂತ ಇವರಿಬ್ಬರು ಬಹಳ ಕ್ರಿಯಾಶೀಲವಾಗಿ ಮಾಡಲೇಬೇಕು ಇದು ಅಂತೇಳಿ, ಹೇಮಾವತಿ ಹೆಸರನ್ನ ಇಡಬೇಕು ಅಂತೇಳಿ ಹಠ ಮಾಡಿದವರು ಅವರು. ಅವರ ಪ್ರಯತ್ನ ಒಳ್ಳೆ ಪ್ರಯತ್ನ.
ಆಕ್ಚುಲಿ ಈ ಪ್ಲಾಂಟ್ಗೆ ಹೆಂಗ್ ಮಾಡ್ಬೇಕು ಅಂತ ಐಡಿಯಾ ಕೊಟ್ಟಿದ್ದೆ ನೀವು. ಫಸ್ಟ್ಗೆ ಸಾಫ್ಟ್ನರ್ ಹಾಕಿ ಮಾಡಿ ಅಂತ.
ಸಾಫ್ಟ್ನರ್
ಇದರ ಒಂದೇ ಇದು ಎಷ್ಟೇ ನೀರು ಬಂದ್ರು ಕೂಡ ಅದೊಂದು ಸಾಫ್ಟ್ನರ್ ಹಾಕ್ಬೇಕು ಅಂತೇಳಿ. ಸಾಫ್ಟ್ನರ್ ಹಾಕಿದ್ರೆ ನೀರಲ್ಲೇ ಅಲ್ಪ ಸ್ವಲ್ಪ ಏನಾರು ಇದ್ರೆ ಅದು ಕೂಡ ಹೋಗ್ಬಿಡುತ್ತೆ. ಇದು ಬಹುಶಃ ಎಲ್ಲೂ ಎಲ್ಲೂ ಅಳವಡಿಸಿಲ್ಲ ನಾವು. ಎಲ್ಲೇ ಎಲ್ಲ ಮಾಡಿದ್ರಿ ಸಾಫ್ಟ್ನರ್ ಎಲ್ಲೂ
ಸಾಫ್ಟ್ವೇರ್ ಎಲ್ಲೂ ಇಲ್ಲ ಶಿರಾದಲ್ಲಿ.
ಇಲ್ಲ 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 ಮಾಡಿಲ್ಲ, ಇದೆ ಸರ್, ಇದೆ.
ಹಾಕಿಲ್ಲ, ಮಾಡಿಸ್ಬೇಕು ಅದನ್ನ. ಸಾಫ್ಟ್ನರ್ ಹಾಕಿ ಈ ತರ ಕೊಟ್ರೆ ಇವತ್ತು ಡಬಲ್ ಅಶ್ಯೂರ್ಡ್ ಇದು.
ಫೋನ್ ಪೇ, ಗೂಗಲ್ ಪೇ ಇದೆ ಫಸ್ಟ್ ಮಾಡ್ತಾ ಇರೋದು.
ಸ್ಕ್ಯಾನಿಂಗ್ ಎಲ್ಲ ಇದೆ.
ಸ್ಕ್ಯಾನಿಂಗ್ ಇದೆ ಫಸ್ಟ್ ಮಾಡ್ತಾ ಇರೋದು.
ಎಲ್ಲ ಎಲ್ಲ ವರ್ಕ್ ಆಗುತ್ತೆ. PhonePe, Google Pay, Paytm ಎಲ್ಲ ಯಾವ್ದು ಬೇಕಾದ್ರೂ.
Paytm, Amazon Pay.
ತಾಲೂಕಿನಾದ್ಯಂತ ಎಲ್ಲ ಕಡೆನೂ ಕೂಡ ನೀರಿನ ಕ್ವಾಲಿಟಿ ಯಾವ ರೀತಿಯಾಗಿರ್ಬೇಕು, ಎಷ್ಟರ ಮಟ್ಟಿಗೆ ಇದೆ ಅಂತಕ್ಕಂಥದ್ದನ್ನ ಆ ಮಾಹಿತಿಯನ್ನ ಕೊಡಬೇಕು ಅಂತಕ್ಕಂಥ ನಾನು ಸೂಚನೆಯನ್ನು ಕೂಡ ಅಧಿಕಾರಿಗಳಿಗೆ ಕೊಟ್ಟಿದ್ದೇನೆ. ಅದೇ ರೀತಿಯಾಗಿ ನಾವು ಕುಡಿತಕ್ಕಂಥ ನೀರಿನಿಂದಾಗಿ ಅನೇಕ ರೀತಿಯಾದಂಥ ಬಾಧೆಗಳು ಬರ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತೀವಿ. ಶಿರಾ ತಾಲೂಕಿನಲ್ಲಿ ಸುಮಾರು ಏಳು ಸಾವಿರಕ್ಕೂ ಹೆಚ್ಚು ಜನ ಫಿಸಿಕಲಿ ಹ್ಯಾಂಡಿಕ್ಯಾಪ್ಡ್, ಅಂಗ ವೈಕಲ್ಯತೆ ಇರ್ತಕ್ಕಂಥ ಮಕ್ಕಳಿದ್ದಾರೆ, ಯುವಕರಿದ್ದಾರೆ, ಬೆಳೆ ಬೆಳೆದು ನಿಂತಿರ್ತಕ್ಕಂಥವ್ರು ಇದ್ದಾರೆ. ಅದೆಲ್ಲದೂ ಕೂಡ ಈ ನೀರಿನಿಂದಾಗಿ ಆಗಿರ್ತಕ್ಕಂಥ ವೈಕಲ್ಯತೆ, ಆ ವೈಫಲ್ಯತೆಯನ್ನ ಸರಿಪಡಿಸೋದಕ್ಕೋಸ್ಕರ ಗುಣಮಟ್ಟದ ನೀರು ಕೊಡಬೇಕು ಅಂತಕ್ಕಂಥ ಉದ್ದೇಶ ನಂದಾಗಿದೆ. ಮತ್ತು ಅದಕ್ಕೋಸ್ಕರ ಬಹಳ ಮುಖ್ಯವಾಗಿ ಒಂದು ವಿಚಾರ ಅಂತ ಹೇಳಿದ್ರೆ, ನಾನು ಈ ವರ್ಷ ಭದ್ರಾ ಮೇಲ್ದಂಡೆ ಯೋಜನೆಯ ಅಡಿನಲ್ಲಿ ಸುಮಾರು ಅರವತ್ತ ಎರಡು ಬ್ಯಾರೇಜ್ಗಳನ್ನು ನಿರ್ಮಾಣ ಮಾಡ್ತಾ ಇದ್ದೀವಿ. ಅದಕ್ಕೆ ಸುಮಾರು ಅರವತ್ತು ಕೋಟಿ ಖರ್ಚಾಗ್ತದೆ. ನಾನು ತಾಲೂಕಿನಾದ್ಯಂತ ಅರವತ್ತೆರಡು ಬ್ಯಾರೇಜ್ಗಳನ್ನು ಪ್ರಾರಂಭ ಮಾಡಿ ಕೇವಲ ಎರಡು ತಿಂಗಳಾಯಿತು. ಇನ್ನು ಎರಡು ತಿಂಗಳೊಳಗಾಗಿ ಐ ನಲವತ್ತಾರತ್ತು ಮುಗೀತದೆ. ಬಹುಶಃ ಇನ್ನಿದ್ದಿದ್ದೆಲ್ಲ ಮುಗಿಬೇಕಾದ್ರೆ ಇನ್ನೊಂದೆರಡು ತಿಂಗಳಾಗ್ತದೆ. ಇದು ನನ್ನ ಉದ್ದೇಶ ಏನು ಅಂತ ಹೇಳಿದ್ರೆ, ಜನ ಅರ್ಥ ಮಾಡ್ಕೋಬೇಕು. ಯಾತಕ್ಕೋಸ್ಕರ ನಾನು ಬ್ಯಾರೇಜ್ಗಳು ಹಾಕ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕಳೆದ ಇಪ್ಪತ್ತೈದು ವರ್ಷದಿಂದ ನಮಗೆ ನೀರು ಬಂತಲ್ಲ, ನೀರು ಬಂದಿದ್ರಿಂದ ಅಂತರ್ಜಲ ಅಭಿವೃದ್ಧಿಯಾಗಿತ್ತು. ಆದರೆ ಹೋದ ವರ್ಷ ಮಳೆ ಇಲ್ಲದೆ ಇದ್ದ ಸಂದರ್ಭದಲ್ಲಿ, ಮಳೆ ಇಲ್ಲದೆ ಇದ್ದಾಗ ತಾಲೂಕಿನಾದ್ಯಂತ ಅಡಿಕೆ ಜಾಸ್ತಿ ಹಂಗಾಮು ಜಾಸ್ತಿ ಬಂದಿದ್ದರಿಂದ ಹೆಚ್ಚು ಬೋರ್ವೆಲ್ಗಳನ್ನ ಹಾಕಿ ನೀರನ್ನ ಎಳೆಯುವಂಥ ಕೆಲಸವನ್ನು ಮಾಡಿದ್ರಿಂದ ಈಗಾಗಲೇ ಅಂತರ್ಜಲ ಕುಗ್ಗಿರ್ತಕ್ಕಂಥದ್ದು. ಬಹುಶಃ ರಾಜ್ಯ ಸರ್ಕಾರದ ಪಟ್ಟಿನಲ್ಲಿ ಅಂತರ್ಜಲ ಕಡಿಮೆ ಆಗಿರ್ತಕ್ಕಂಥ ತಾಲೂಕಿನಲ್ಲಿ ಸಿರಾ ಇರಲಿಲ್ಲ. ಆದರೆ ಈ ವರ್ಷ ಸಿರಾ ಹೊಸದಾಗಿ ಬ ಇನ್ಕ್ಲೂಡ್ ಆಗಿದೆ.
ನಾ ಏನೇನೋ ಮಾಡಿದೆ, ಬೆಳಗ್ಗೆ ರಾತ್ರಿ ಎಲ್ಲ ವಾಕ್ ಮಾಡಿದೆ, ಬೆಳಗ್ಗೆ ರಾತ್ರಿ ಎಲ್ಲ ಮೆಡಿಸನ್ ತಗೊಂಡೆ, ಆದರೂ ನನ್ನ ದೇಹದಲ್ಲಿರೋ ಸಕ್ಕರೆ ಹತೋಟಿಗೆ ಬರ್ತಿಲ್ಲ ಅಂದ್ರೆ ಯಾಕ್ರಿ ಯೋಚನೆ ಮಾಡ್ತೀರಾ? ಚೀನಿ ಶುಗರ್ ಆಮ್ಲನ ಮೂರು ತಿಂಗಳು ನಿರಂತರವಾಗಿ ತಗೊಳ್ಳಿ, ನಿಮ್ಮ ದೇಹದಲ್ಲಿರೋ ಸಕ್ಕರೆ ಖಂಡಿತವಾಗ್ಲೂ ಹತೋಟಿಗೆ ಬರುತ್ತೆ. ಆಮೇಲೆ ನಾನೇ ಬಂದು ನಿಮ್ಮನ್ನು ಭೇಟಿ ಮಾಡ್ತೀನಿ.